ಸ್ನೇಹಿತರೆ, ಫೆಬ್ರವರಿ 9ನೇ ತಾರೀಕು ಶುಕ್ರವಾರ ಮೌನಿ ಅಮಾವಾಸ್ಯೆ ಇದೆ. ತುಂಬ ಶಕ್ತಿಯುತವಾದಂಥ ಅಮಾವಾಸ್ಯೆ. ಬಹಳ ವಿಶೇಷವಾಗಿ ಈ ದಿನ ನಾವು ಒಂದಷ್ಟು ಪೂಜಾ ವಿಧಿವಿಧಾನಗಳನ್ನು ಆಚರಿಸಬೇಕು. ಅದರ ಜೊತೆಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಹಣಕಾಸಿನ ಸಮಸ್ಯೆಗಳು ನಿರ್ಮೂಲವಾಗುತ್ತೆ, ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಹೊಂದುತ್ತೀರ. ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಮೌನಿ ಅಮಾವಾಸ್ಯೆ ಅಂದರೆ ವಿಶೇಷವಾಗಿ ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತಲೇ ಹೇಳ್ತಾರೆ. ಅದರಲ್ಲೂ ಈ ಮಾಘ ಮಾಸದಲ್ಲಿ ಬರುವಂಥ ಈ ಮೌನಿ ಅಮಾವಾಸ್ಯೆಯ ದಿನ ಗಂಗಾ ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಗಂಗಾ ಸ್ನಾನವನ್ನು ಮಾಡಿಕೊಂಡ್ರೆ ಪೂರ್ವ ಜನ್ಮದ ಕರ್ಮ ಫಲಗಳು ನಿವಾರಣೆ ಆಗತ್ತೆ, ಶನಿ ದೋಷಗಳು ನಿವಾರಣೆ ಆಗತ್ತೆ, ಪಿತೃದೋಷಗಳು ನಿವಾರಣೆ ಆಗತ್ತೆ ಅಂತಲೇ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ದಿನ ಸಾಮಾನ್ಯವಾಗಿ ಎಲ್ಲರೂ ಕೂಡ ಗಂಗಾ ಸ್ನಾನವನ್ನು ಮಾಡ್ತಾರೆ. ನಿಮ್ಮಲ್ಲಿ ಆ ಅನುಕೂಲತೆ ಇಲ್ಲ ಅಂದರೆ ಮನೆಯಲ್ಲಿ ಗಂಗಾ ಜಲವಿದ್ರೆ ಸ್ನಾನದ ನೀರಿಗೆ ನೀವು ಆ ಗಂಗಾ ಜಲವನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ನಿಮಗೂ ಕೂಡ ಆ ಒಂದು ಪುಣ್ಯ ಸ್ನಾನ ಮಾಡಿದಂತಹ ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತಲೇ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ದಿನ ಸ್ನಾನದ ನೀರಿನಲ್ಲಿ ಗಂಗಾ ಜಲವನ್ನು ಸೇರಿಸಿ ಸ್ನಾನ ಮಾಡಿ. ಈ ದಿನ 10 ಗಂಟೆಯ ನಂತರವೇ ಅಮಾವಾಸ್ಯೆ ಶುರುವಾಗ್ತದೆ. ಅಂದರೆ 9ನೇ ತಾರೀಕು 10 ಗಂಟೆಯ ನಂತರ ಅಮಾವಾಸ್ಯೆ ಶುರುವಾಗಿ 10ನೇ ತಾರೀಕು ಬೆಳಗಿನ ಜಾವ 4:30 ಒಳಗಡೆ ಈ ಅಮಾವಾಸ್ಯೆ ಮುಗಿತಾ ಇದೆ. ಹಾಗಾಗಿ ಈ 9ನೇ ತಾರೀಕು ಪೂರ್ಣ ಪ್ರಮಾಣದ ಅಮಾವಾಸ್ಯೆ ಇದೆ, ಶುಕ್ರವಾರ ಬಂದಿದೆ. ಈ ಶುಕ್ರವಾರದ ದಿನ ಅಮಾವಾಸ್ಯೆ ಬಂತು ಅಂದರೆ ಮಹಾಲಕ್ಷ್ಮಿಗೆ ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳು ಅಂದರೆ ಬಹಳ ಪ್ರೀತಿ ಪಾತ್ರವಾದಂತಹ ದಿನಗಳು. ಈ ದಿನ ತಾಯಿಯನ್ನು ಒಲಿಸ್ಕೊಬೇಕು, ತಾಯಿಯ ಕೃಪಕಟಾಕ್ಷ ನಮ್ಮ ಮನೆಯ ಮೇಲೆ ಬೀಳಬೇಕು, ನಮ್ಮ ಮನೆಯಲ್ಲಿ ದೃಷ್ಟಿ ತೋರಿಸಿ ನಮ್ಮ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡಬೇಕು ಅಂದರೆ ಪರಿಹಾರ ಶಾಸ್ತ್ರದಲ್ಲಿ ಸಾಕಷ್ಟು ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ದಿನ ಮೌನಿ ಅಮಾವಾಸ್ಯೆ ಇರೋದ್ರಿಂದ ಸಾಧ್ಯವಾದಷ್ಟು ಋಷಿ ಮುನಿಗಳಂತೆ ಮೌನವಾಗಿರಬೇಕು. ಧ್ಯಾನಗಳು ಪೂಜೆಗಳನ್ನ ಮಾಡಿಕೊಂಡಿದ್ದಷ್ಟು ಪೂರ್ಣವಾದಂತಹ ಪುಣ್ಯ ಫಲಗಳು ನಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ನೀವು ಸಾಧ್ಯವಾದಷ್ಟು ಮೌನವಾಗಿರಿ. ಹಾಗೆಯೇ ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥ ಪರಿಹಾರ ಮಾಡ್ಕೊಬೇಕಾದ್ರೂ ಅಷ್ಟೇ ಮೌನವಾಗಿ, ಯಾರಿಗೂ ಕೂಡ ಈ ಪರಿಹಾರದ ಬಗ್ಗೆ ತಿಳಿಸಬೇಡಿ. ಆರಾಮಾಗಿ ನೀವೊಬ್ಬರೇ ಕೂಡ ಮಾಡ್ಕೊಬೇಕಾಗುತ್ತೆ. ಅಂದರೆ ಕುಟುಂಬಸ್ಥರಿಗೆ ಯಾರಿಗೂ ಕೂಡ ಕಾಣ್ದಂಗೆ ರಹಸ್ಯವಾಗಿ ಮೌನವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂಥದ್ದು ಐದೇ ಐದು ಪದಾರ್ಥ. ಈ 5 ಪದಾರ್ಥಗಳಿತ್ತು ಅಂತಂದರೆ ಈ ಅಮಾವಾಸ್ಯೆಯ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ತುಂಬಾ ಲಾಭದಾಯಕವಾಗುತ್ತೆ. ಮನೆಯಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಹೊಂದುತ್ತೀರ, ಸಾಲ ಬಾಧೆಗಳಿದ್ರೆ ನಿವಾರಣೆಯಾಗುತ್ತೆ. ಹೊಸ ಹೊಸ ಬಿಸ್ನೆಸ್ ಏನಾದರೂ ಶುರು ಮಾಡಬೇಕು ಅಂದ್ರೆ ಅದನ್ನ ಚಾಲನೆ ಮಾಡೋದಕ್ಕೂ ಕೂಡ ಶೀಘ್ರವಾಗಿ ನಿಮಗೆ ಸಾಧ್ಯವಾಗುತ್ತೆ. ಹಾಗೆಯೇ ವ್ಯಾವಹಾರಿಕವಾಗಿ ತುಂಬಾನೇ ಅಭಿವೃದ್ಧಿ ಲಾಭವನ್ನು ಗಳಿಸ್ತಾ ಹೋಗ್ತೀರಾ. ಕುಟುಂಬ ವರ್ಗದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ನೀವು ಗಳಿಸ್ತೀರಾ. ಅಷ್ಟೊಂದು ಅದ್ಭುತವಾದಂತಹ ದಿನ. ಈ ಒಂದು ಅದ್ಭುತ ಪರಿಹಾರವನ್ನು ನೀವು ಮಾಡಿಕೊಂಡ್ರಿ ಅಂದರೆ ಎಲ್ಲವೂ ಕೂಡ ನಿಮಗೆ ಶುಭವೇ ಅಂತಲೇ ಹೇಳಾಗುತ್ತೆ. ಹಾಗಿದ್ರೆ ಈ 5 ಪದಾರ್ಥಗಳು ಯಾವ್ದ್ಯಾವ್ದು ಅಂದರೆ, ಮುಖ್ಯವಾಗಿ ಬೇಕಾಗಿರುವುದು ನಿಮಗೆ ಕೆಂಪು ಬಣ್ಣದ ಬಟ್ಟೆ. ಲಕ್ಷ್ಮೀ ದೇವಿಗೆ ಕೆಂಪು ಬಣ್ಣ, ಹಳದಿ ಬಣ್ಣ, ಹಸಿರು ಬಣ್ಣ ಅಂದರೆ ಬಹಳ ಇಷ್ಟ. ನೀವಿವತ್ತು ತಗೋಬೇಕಾಗಿರೋದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಾಗೆ 5 ರೂಪಾಯಿ ನಾಣ್ಯ, ತಾಮ್ರದ ಬಣ್ಣದ 5 ರೂಪಾಯಿ ನಾಣ್ಯವನ್ನು 5 ತೆಗೆದಿಟ್ಕೊಳ್ಳಿ. ಹಾಗೆಯೇ 5 ಲವಂಗವನ್ನು ತೆಗೆದಿಟ್ಕೊಳ್ಳಿ, 5 ಏಲಕ್ಕಿಯನ್ನು ತೆಗೆದಿಟ್ಕೊಳ್ಳಿ. ಹಾಗೆಯೇ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀವು ಉಪ್ಪು, ಅಂದರೆ 1 ಸ್ಪೂನಷ್ಟು ಉಪ್ಪು, ಕಲ್ಲುಪ್ಪು, 5 ಲವಂಗ, 5 ಏಲಕ್ಕಿ, 5 ರೂ ನಾಣ್ಯಗಳು 5, ಹಾಗೆಯೇ ಈ ಒಂದು ಕೆಂಪು ವರ್ಣದ ಬಟ್ಟೆ, ಕೆಂಪು ಬಣ್ಣದ ಬಟ್ಟೆ ಇಷ್ಟು ಬೇಕಾಗುತ್ತೆ. ಇಷ್ಟು ಪದಾರ್ಥಗಳನ್ನ ರೆಡಿ ಮಾಡಿಟ್ಕೊಳ್ಳಿ. ಕೆಂಪು ಬಣ್ಣದ ಬಟ್ಟೆ ಹೊಸದೇ ಆಗಿರಲಿ, ಉಪಯೋಗಿಸಿರುವಂಥ ಬಟ್ಟೆಯನ್ನು ಯಾವುದೇ ಕಾರಣಕ್ಕೂ ಉಪಯೋಗಿಸೋದಕ್ಕೆ ಹೋಗಬೇಡಿ. ಹೊಸ ಬಟ್ಟೆಯನ್ನು ತೆಗೆದಿಟ್ಕೊಂಡು ಅದನ್ನು ಶುಭ್ರ ಮಾಡಿ ಇಟ್ಕೊಳ್ಳಿ. 5 ರೂ ನಾಣ್ಯಗಳನ್ನು 5ನ ರೆಡಿಯಾಗಿ ಇಟ್ಕೊಳ್ಳಿ. ಮನೆಯನ್ನು ಶುಭ್ರಗೊಳಿಸ್ಕೊಂಡು ಗೋಧೂಳಿ ಸಮಯದಲ್ಲಿ, ಈ ದಿನ ನೀವು ಬೆಳಗ್ಗೆ ಮಾಡಿಕೊಂಡ್ರು ಕೂಡ ಒಳ್ಳೆಯದೇ, ಆದರೆ ಗೋಧೂಳಿ ಸಮಯದಲ್ಲಿ ಮಾಡಿಕೊಂಡ್ರೆ ಆ ಸಮಯದಲ್ಲಿ ಲಕ್ಷ್ಮಿಯ ಸಂಚಾರವಿರುತ್ತೆ. ಲಕ್ಷ್ಮಿ ನಿಮ್ಮ ಮನೆಗೆ ಆಕರ್ಷಿತಳಾಗ್ತಾಳೆ. ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಸ್ಥಿರ ನಿವಾಸ ಹೂಡ್ತಾಳೆ. ಯಾವ ಮನೆಗೆ ಲಕ್ಷ್ಮಿ ಬಂದು ಆಕರ್ಷಿತಳಾಗ್ತಾಳೋ, ಲಕ್ಷ್ಮಿ ಆ ಮನೆಗೆ ಆಗಮಿಸ್ತಾಳೋ ಅಂಥ ಮನೆಯಲ್ಲಿ ಸುಖ, ಸಂಪತ್ತು, ಸಮೃದ್ಧಿಗೆ ಕೊರತೆ ಅನ್ನೋದೇ ಇರಲ್ಲ. ಆ ತಾಯಿಯ ಕೃಪಾ ಕಟಾಕ್ಷದಿಂದ ಮುಟ್ಟಿದ್ದೆಲ್ಲವೂ ಕೂಡ ಬಂಗಾರವಾಗುತ್ತೆ. ಹಾಗಾಗಿ ಸಾಯಂಕಾಲ ಗೋಧೂಳಿ ಸಮಯ 5, 5:30, 6 ಗಂಟೆ ಒಳಗಡೆ ಮಾಡಿಕೊಂಡ್ರೆ ಸಾಕು ಈ ಪರಿಹಾರವನ್ನು. ಮೊದಲನೇದಾಗಿ ನೀವು ಏನು ಆ ದಿನ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಮಾಂಸಾಹಾರವನ್ನು ಯಾವುದೇ ಕಾರಣಕ್ಕೂ ಸೇವಿಸಬೇಡಿ. ಸಾತ್ವಿಕ ಆಹಾರವನ್ನು ಸೇವಿಸಿ. ಸಾಧ್ಯವಾದಷ್ಟು ಉಪವಾಸ ಇದ್ದಷ್ಟು ಒಳ್ಳೆಯದು. ಈ ಬಹಳ ಒಂದು ಸೈಲೆಂಟಾಗಿ, ಅಂದರೆ ಮೌನವಾಗಿ ಉಪವಾಸವಿದ್ದು ರಹಸ್ಯವಾಗಿ ಮಾಡಿಕೊಳ್ಳುವಂಥ ಒಂದು ತಂತ್ರ ಅಂತಲೇ ಹೇಳ್ಬೋದು. ಒಂದು ಕೆಂಪು ಬಟ್ಟೆಯನ್ನು, ಒಂದು ಅಂಗೈ ಅಗಲ ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ಅದನ್ನು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಒಂದು ಪ್ಲೇಟಿನಲ್ಲಿ ಇಟ್ಕೊಳ್ಳಿ. ಒಂದು ಪ್ಲೇಟಿನಲ್ಲಿ ಇಟ್ಕೊಂಡು ಅದಕ್ಕೆ 5 ನಾಣ್ಯಗಳು, 5 ರೂ ನಾಣ್ಯಗಳನ್ನು ಶುಭ್ರಗೊಳಿಸಿ, ಅಂದರೆ ತೊಳೆದ್ಬಿಟ್ಟು ಒರೆಸಿ 5 ರೂ ನಾಣ್ಯಗಳನ್ನು 5 ಇಟ್ಕೊಳ್ಳಿ. ಒಂದು 5 ಲವಂಗ, ಹಸಿರು ಬಣ್ಣದ ಲವಂಗ, ಅಲ್ಲ 5 ಲವಂಗ, ಹಸಿರು ಬಣ್ಣದ ಏಲಕ್ಕಿ, ಒಂದು 5 ಲವಂಗ ಅಂದರೆ ಹೂ ಚೆನ್ನಾಗಿರ್ಬೇಕು, ಆ ರೀತಿ ನೋಡಿಕೊಂಡು ಲವಂಗನ ಹಾಕ್ಕೊಳ್ಳಿ. ಹಸಿರು ಬಣ್ಣ ಇರುವಂಥ ಏಲಕ್ಕಿನ ಹಾಕ್ಕೊಳ್ಳಿ. ಅದಾದಮೇಲೆ 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಒಟ್ಟು ನಿಮಗೆ 5 ಪದಾರ್ಥ ಬಟ್ಟೆನೂ ಸೇರಿ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ಹಾಗೇನೆ ತೆರೆದಿಟ್ಬಿಟ್ಟು ಅದ್ರ ಮೇಲೆ ಒಂದಿಷ್ಟು ಕೆಂಪು ಪುಷ್ಪವನ್ನು ಹಾಕಿ ಪೂಜಿಸಿ ಧೂಪ ದೀಪಗಳನ್ನು ಮಾಡಿ ಸ್ವಲ್ಪ ಅದಕ್ಕೆ ಒಂದು ಕೆಂಪು ಹೂವನ್ನು ಹಾಕಿ ಸ್ವಲ್ಪ ಅಕ್ಷತೆಯನ್ನು ಪ್ರೋಕ್ಷಣೆ ಮಾಡಿಕೊಂಡು ಈ ಒಂದು ಮಂತ್ರವನ್ನು ಪಠನೆ ಮಾಡಿ. ಓಂ ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ. ಈ ಒಂದು ಮಂತ್ರ ಓಂ ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ. ಈ ಒಂದು ಮಂತ್ರವನ್ನು 21 ಬಾರಿ ಆಗಲಿ ಅಥವಾ 108 ಬಾರಿ ಆಗಲಿ ಪಠನೆ ಮಾಡ್ಕೊಳ್ಳಿ. ಸಾಯಂಕಾಲ ಸಮಯದಲ್ಲಿ ಪಠನೆ ಮಾಡಿಕೊಂಡು ಅನಂತರವಾಗಿ ಅಕ್ಷತೆನೆಲ್ಲ ಪ್ರೋಕ್ಷಣೆ ಮಾಡಿದ ನಂತರ ಗಂಟನ್ನಾಗಿ ಕಟ್ಟಿಬಿಡಿ. ಆ ಹಣ ಮತ್ತು ಆ ಏಲಕ್ಕಿ ಕಲ್ಲುಪ್ಪನ್ನು ಗಂಟನ್ನಾಗಿ ಕಟ್ಟಿ ಆ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ಆ ತಾಯಿಯನ್ನು ಭಕ್ತಿ ಭಾವದಿಂದ ನಮಿಸ್ತಾ, ನಮ್ಮ ಕಷ್ಟಗಳನ್ನೆಲ್ಲ ಕಳೀತಾಯಿ, ಹಣಕಾಸಿನ ಸಮಸ್ಯೆ ನಿವಾರಣೆ ಮಾಡುತ್ತಾಯಿ, ಸಾಲಬಾಧೆ ನಿವಾರಣೆ ಮಾಡುತ್ತಾಯಿ, ನಮ್ಮ ಮನೆಗೆ ಆಕರ್ಷಿತಳಾಗಿ ನಮ್ಮ ಕುಟುಂಬವನ್ನು ಕಾಪಾಡು ತಾಯಿ ಅಂತ ತಾಯಿಯಲ್ಲಿ ಬೇಡಿಕೆಯನ್ನಿಟ್ಟು ಅನಂತರವಾಗಿ ನಿಮ್ಮ ಮನೆಯ ಮುಂಬಾಗಿಲು ಏನಾದರೂ ಇತ್ತು, ತೋರಣ ಏನಾದರೂ ಹಾಕಿದ್ರಿ ಅಂದರೆ ಆ ತೋರಣದ ಮರೆಯಲ್ಲಿ ಕಟ್ಟಿ, ಅಂದರೆ ಯಾರ ಕಣ್ಣಿಗೂ ಕಾಣ್ದಂಗೆ ಸ್ವಲ್ಪ ನೋಡಿಕೊಂಡು ಅದನ್ನು ಕಟ್ಟಿಬಿಡಿ. ಅದನ್ನು ಒಂದು ಮೊಳೆ ಹೊಡೆದ್ಬಿಟ್ಟು ಮೇಲೆ ಮೊಳೆ ಹೊಡೆದ್ಬಿಟ್ಟು ತೋರಣ ಏನಾದರೂ ಹಾಕಿದ್ರಿ ಅಂದರೆ ಅದರ ಅಡಿಗೆ ಹಿಂಬದಿಗೆ ಕಟ್ಟಿಬಿಡಿ. ಕಟ್ಬಿಟ್ಟು ಅದಕ್ಕೂ ಕೂಡ ಸ್ವಲ್ಪ ಪುಷ್ಪವನ್ನು ಇಟ್ಟು ಒಂದು ಧೂಪವನ್ನು ಹಾಕಿ ಪ್ರತಿನಿತ್ಯ ಪೂಜೆ ಮಾಡ್ಕೊಳ್ತಾ ಬನ್ನಿ. ಇದನ್ನು ಅಮಾವಾಸ್ಯೆ ಒಂದು ದಿನ ಅಂದರೆ ಪ್ರತಿ ಅಮಾವಾಸ್ಯೆ ಬೇಕಾದರೆ ಬದಲಿಸ್ಬೋದು, ಅಥವಾ 3 ತಿಂಗಳಿಗೆ ಒಂದು ಸತಿ ನೀವು ಬೇಕಾದರೂ ಬದಲಿಸ್ಬೋದು. ನಿಮ್ಮ ಮನೆಯಲ್ಲಾಗೋ ಬದಲಾವಣೆ ನೋಡಿ ನೀವೇ ಆಶ್ಚರ್ಯ ಪಡ್ತೀರ. ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ದಿನದಿಂದ ದಿನಕ್ಕೆ ಅಭಿವೃದ್ಧಿ ಆಗ್ತೀರ. ಅನಂತರವಾಗಿ ಬದಲಾವಣೆಯ ಸಂದರ್ಭದಲ್ಲಿ ಏಲಕ್ಕಿ ಮತ್ತು ಆ ಲವಂಗವನ್ನು ನೀವು ಹಸಿರು ಗಿಡಕ್ಕೆ ಹಾಕಿ, ಉಪ್ಪನ್ನು ಕೂಡ ಹಸಿರು ಗಿಡಕ್ಕೆ ಹಾಕಿ, ಅನಂತರ ಹೊಸದಾಗಿ ಮತ್ತೆ ಇದನ್ನು ತಯಾರಿ ಮಾಡ್ಕೊಳ್ಳಿ.